ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಾಂಪ್ರದಾಯಿಕವಾದಂಥ ಅಡಿಗೆ ಅಕ್ಕಿ ಹಾಲುಬಾಯಿ. ಇನ್ನು ಸ್ವಲ್ಪ ಜನ ಏನಂತಾರೆ ಅಂದರೆ ಅಮೃತ ಫಲ ಅಂತ ಕೂಡ ಕರೀತಾರೆ ಈ ಒಂದು ರೆಸಿಪಿಯನ್ನು. ನೀವು ಏನಂತ ಕರೀತಾರ ಈ ಒಂದು ರೆಸಿಪಿಯನ್ನು? ನಿಮ್ಮ ಕಡೆ ಏನಂತೀರಾ? ಈ ಒಂದು ನಿಮ್ಮ ಮನೆಯಲ್ಲಿ ಈ ಒಂದು ಅಡುಗೆಗೆ ಏನು ಹೆಸರಲ್ಲಿ ಕರಿತೀರಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು. ಇನ್ನೊಂದು ವಿಶೇಷ ಏನಂತಂದರೆ, ಮನೆಯಲ್ಲಿ ಏನಾದರೂ ಪೂಜೆ ವ್ರತ ಈ ಟೈಮಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಬ್ರಾಹ್ಮಣರು ವಾಪಸ್ ಕೊಟ್ಟು ನಮಗೆ ಈ ಒಂದು ಏನಾದರೂ sweet ರೆಸಿಪಿಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾರಲ್ವ, ಅಂಥ ಟೈಮಲ್ಲಿ ಕೂಡ ಈ ಒಂದು ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನಾವು ಅಕ್ಕಿಯನ್ನು 1 ಗಂಟೆ ಮುಂಚೆ ಚೆನ್ನಾಗಿ ನೆನೆಸ್ಕೋಬೇಕು, ನೀಟಾಗಿ ಕ್ಲೀನ್ ಮಾಡಿಕೊಂಡು. ನಂತರ ನೆನೆಸ್ಕೊಂಡಿರುವಂಥ ಅಕ್ಕಿ ಎಷ್ಟು ಪ್ರಮಾಣ ಇದೆಯೋ ಸೇಮ್ ಪ್ರಮಾಣದಲ್ಲಿ ಹಸಿ ಕೊಬ್ಬರಿಯನ್ನು ಕೂಡ ಸೇರಿಸ್ಕೊಂಡು ಇದೆರಡನ್ನು ಕೂಡ ಮಿಕ್ಸರ್ ಜಾರಲ್ಲಿ ನೀಟಾಗಿ ಆದಷ್ಟು ನುಣ್ಣಗೆ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ಇನ್ ಕೇಸ್ ನಿಮಗೆ ಕೊಬ್ಬರಿಯಲ್ಲಿ ಒಂದು ಬ್ಲ್ಯಾಕ್ ಪಾರ್ಟ್ ಬೇಡ ಅಂತ ಅನಿಸಿದಾಗ ಅದನ್ನು ಕೂಡ ತೆಗೆದುಬಿಟ್ಟು ಅಕ್ಕಿ ಮತ್ತು ಕೊಬ್ಬರಿಯನ್ನು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಆದಷ್ಟು ನುಣ್ಣಗೆ ರುಬ್ಕೋಬೇಕು. ಇದಕ್ಕೇ ಒಂದು 4-5 ಏಲಕ್ಕಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನಾನಿಲ್ಲಿ ರುಬ್ಕೊಂಡು ತಂದಿದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ಇರಬೇಕು. ಇನ್ನೂ ನುಣ್ಣಗಾಗತ್ತೆ ಅಂದರೆ ಇನ್ನೂ ನುಣ್ಣಗೆ ರುಬ್ಕೋಬೋದು. ಕೊಬ್ಬರಿ ಇರೋದ್ರಿಂದ ಇನ್ನೂ ನುಣ್ಣಗೆ ಆಗಲಿಲ್ಲ ನನ್ನ ಮಿಕ್ಸರ್ ಗ್ರೈಂಡರಲ್ಲಿ. ಇನ್ ಕೇಸ್ ನೀವು ಇನ್ನೂ ನುಣ್ಣಗೆ ರುಬ್ಕೊಳಕ್ಕಾಗತ್ತೆ ಅಂದರೆ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಾವು ಇದನ್ನು ಎಷ್ಟು ಚೆನ್ನಾಗಿ ರುಬ್ಕೊಂಡ್ರೆ ಟೆಕ್ಸ್ಚರು ಮತ್ತು ಟೇಸ್ಟ್ ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ. ಇದನ್ನೊಂದು ದಪ್ಪ ತಳ ಇರುವಂಥ ಪಾತ್ರೆಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಅಂದರೆ ತುಂಬ ಸಿಂಪಲ್ಲಾಗಿ ಹೇಳ್ತೀನಿ. ಈ ರೀತಿ ಬೆರಳನ್ನು ಡಿಪ್ ಮಾಡಿದಾಗ ಒಂದು ಸ್ವಲ್ಪ ಕೂಡ ಬೆರಳಿಗೆ ಅಂಟು ಬರಬಾರ್ದು, ಆ ರೀತಿಯಾದಷ್ಟು ನೀರನ್ನು ಸೇರಿಸ್ಕೋಬೇಕು. ನಂತರ ಸ್ವೀಟ್ನೆಸ್ಗೆ ಬೇಕಾದಷ್ಟು ಬೆಲ್ಲನ ಕೂಡ ಸೇರಿಸ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವೀಟ್ಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸೋದ್ರಿಂದ ಬ್ಯಾಲೆನ್ಸ್ ಆಗಿ ತುಂಬ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇನ್ ಕೇಸ್ ನಿಮಗೆ ರೈಸ್ ಪೋರ್ಷನ್ಗೆ ನೀರು ಗೊತ್ತಿಲ್ಲ ಅಂತಂದಾಗ ಒಂದು ಗ್ಲಾಸ್ಗೆ 3 ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸ್ಕೋಬೇಕು ಕಂಪಲ್ಸರಿಯಾಗಿ. ಈಗ ಒಂದು ಸ್ವಲ್ಪ ಕೂಡ ಕೈ ಬಿಡದೇನೆ ಸ್ಟವ್ ಮೇಲೆ ಇಟ್ಟಿದ್ದಾದಮೇಲೆ ಕಂಟಿನ್ಯೂಸ್ ಆಗಿ ನಾವು ತಿರುಗಿಸ್ತಾನೆ ಇರಬೇಕು. ಇನ್ ಕೇಸ್ ಒಂದು ನಿಮಿಷ ಕೈ ಬಿಟ್ಟಿದ್ದೀವಿ ಅಂತಂದರೆ ಕೂಡ ಎಲ್ಲ ಕೂಡ ಲಮ್ಸ್ ಫಾರ್ಮ್ ಆಗಿಬಿಡುತ್ತೆ ತುಂಬಾ, ಮತ್ತು ಅದನ್ನು ಬಿಡಿಸೋದು ಕಷ್ಟ ಆಗಿಬಿಡುತ್ತೆ. ಕಂಪಲ್ಸರಿಯಾಗಿ ಖಂಡಿತವಾಗಿ ಒಂದು ಸ್ವಲ್ಪ ಕೂಡ ಕೈ ಬಿಡದೇನೆ ಕಂಟಿನ್ಯೂಸ್ ಆಗಿ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಇನ್ ಕೇಸ್ ನೀವು ಸ್ವಲ್ಪ ಜಾಸ್ತಿ ಪ್ರಮಾಣ ತೊಗೊಂಡಿದ್ದೀರ ಮಾಡಲಿಕ್ಕೆ ಅಂತಂದಾಗ ಮತ್ತೊಂದು ವ್ಯಕ್ತಿಯ ಹೆಲ್ಪ್ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ತೀರಾ ಕೈ ನೋವು ಬರುತ್ತೆ. ಕಂಟಿನ್ಯೂಸ್ ಆಗಿ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ರೆ ಒಂದು 5-6 ನಿಮಿಷಕ್ಕೆ ಈ ರೀತಿಯಾಗಿ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ.
ನಂತರ ಅದೇ ರೀತಿಯಾಗಿ ಈ ಒಂದು ಅಕ್ಕಿ ಏನಿದೆ ಅದೆಲ್ಲ ಕೂಡ ನೀಟಾಗಿ ಬೇಯಬೇಕಲ್ವ ನಮಗೆ, ಅದಕ್ಕೋಸ್ಕರ ಅಂತ ಮತ್ತೆ ಒಂದು ಗಟ್ಟಿ ಆದಮೇಲೆ ಕೂಡ ಒಂದು 5ರಿಂದ 10 ನಿಮಿಷ ಕಂಟಿನ್ಯೂಯಸ್ ಆಗಿ ನಾವು ಮಿಕ್ಸ್ ಮಾಡ್ತಾ ಈ ಒಂದು ಅಡುಗೆಯನ್ನು ಬೇಯಿಸ್ಕೋಬೇಕು. ಇಲ್ಲಿರುವಂಥ ಮೇನ್ ಏನಪ್ಪ ಅಂತಂದರೆ ನಾವು ಕಂಟಿನ್ಯೂಯಸ್ ಆಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲ ಅಂತಂದರೆ ಲಮ್ಸ್ ಫಾರ್ಮ್ ಆಗಿಬಿಡುತ್ತೆ. ತುಂಬಾ ಸಿಂಪಲ್, ಬಟ್ ಮಿಕ್ಸ್ ಮಾಡೋದು ಮಾತ್ರ ಒಂದು ಸ್ವಲ್ಪ ಡಿಫಿಕಲ್ಟಿ. ತಳದಿಂದ ಮೇಲ್ಗಡೆವರೆಗೂ ನೀಟಾಗಿ ನಾವು ಈ ಒಂದು ಹಿಟ್ಟು ಕೋಲನ್ನ ತಗೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಗೊತ್ತಾಗತ್ತೆ, ಒಂದು ಒಳ್ಳೆ ಘಮ ಕೂಡ ಬರುತ್ತೆ ಇದು ಚೆನ್ನಾಗಿ ಬೇಯ್ತಾ ಇದ್ದ ಹಾಗೆ. ಈಗ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ನಾವು ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ತುಪ್ಪನ ಕೂಡ ಸೇರಿಸ್ಕೊಂಡು ನಾವು ಇದನ್ನು ಬೇಯಿಸ್ಕೊಳ್ಳೋದ್ರಿಂದ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಇನ್ ಕೇಸ್ ನಿಮಗೆ ಬೇಕು ಇತ್ತು ಅಂತಂದಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಟೋಟಲಿ ಆಪ್ಷನಲ್ಲು. ಸಾಂಪ್ರದಾಯಿಕವಾದಂಥ ಅಡುಗೆ ಈ ಒಂದು ಹಳೆ ಕಾಲದಲ್ಲೆಲ್ಲ ಈ ಒಂದು ರೆಸಿಪಿಯನ್ನು ಮಾಡುವಾಗ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ನೇನು ಸೇರಿಸ್ತಾ ಇಲ್ಲ. ನಾರ್ಮಲ್ಲಾಗಿ ಅಕ್ಕಿ ಮತ್ತು ಈ ಒಂದು ಕೊಬ್ಬರಿಯನ್ನು ಸೇರಿಸ್ಬಿಟ್ಟು ನಮ್ಮಮ್ಮ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಸೇಮ್ ಇದೇ ರೀತಿಯಲ್ಲಿ ನಾನು ತಿಂದಿರುವಂತಹ ರೆಸಿಪಿ ಈ ಥರನೇ ಮಾಡ್ತಾರೆ. ಈಗ ಒಂದು ಸ್ವಲ್ಪ ಟ್ರೆಡಿಷನಲ್ ಹೋಗಿ ಮಾಡ್ರನ್ ಆಗ್ತಾಯಿದೆ ಪ್ರತಿಯೊಂದು ಅಡುಗೆ ಕೂಡ. ಸೊ ಅದಕ್ಕೋಸ್ಕರ ಅಂತ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸಿಂದ ಗಾರ್ನಿಷಿಂಗನ್ನು ಮಾಡ್ಕೋಬೋದು. ಮತ್ತು ಒಂದು ಗಟ್ಟಿ ಆದಮೇಲೆ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಒಂದೆರಡು ಪ್ಲೇಟಿಗೆ ನಾನು ತುಪ್ಪವನ್ನು ಸವರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಆರಾಮ ಬರುತ್ತೆ ನಮಗೆ. ಇದನ್ನು ಮುಟ್ಟಿದಾಗ ಕೈಗೆ ಅಷ್ಟಾಗಿ ಅಂಟು ಬರೋದಿಲ್ಲ. ಅಲ್ಲಿ ತನಕ ನಾವು ಬೇಯಿಸ್ಕೊಂಡ್ರೆ ಕರೆಕ್ಟಾಗಿ ಬೆಂದಿರುತ್ತೆ. ಈಗ ಇದನ್ನು ನಾನು ಪ್ಲೇಟ್ಗೆ ಸೇರಿಸ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಅಕ್ಕಿ ಆಲ್ಬಾಯಿನ ಖಂಡಿತ ನೀವು ಕೂಡ ಈ ಒಂದು ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬಾ ಈಸಿಯಾಗಿ ಕೂಡ ಆಗಿಬಿಡುವಂತಹ ಒಂದು ರೆಸಿಪಿ ಇದು. ಪ್ರತಿ ಸರಿ ಏನಾದರೂ ಪೂಜೆ ವ್ರತ ಏನಾದರೆ ಮನೆಯಲ್ಲಿ ಏನಾದರೂ ಪೂಜೆಗೆ ಬಳಸಿದಂಥ ಅಕ್ಕಿಯಿಂದ ಏನಾದರೂ ರೆಸಿಪಿ ಮಾಡಬೇಕಂತಂದಾಗ ಯಾವಾಗಲೂ ಕೂಡ ನೀವು sweet ಪೊಂಗಲ್ನ ಮಾಡಿ ಮಾಡಿ ಬೇಜಾರಾಗಿದ್ದರೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ. ಇದನ್ನು ಪ್ಲೇಟ್ಗೆ ಹಾಕಿ ಒಂದು 5 ನಿಮಿಷ ಆರಲಿಕ್ಕೆ ಬಿಟ್ಟಿದ್ದೀನಿ. ಕಂಪ್ಲೀಟಾಗಿ ತಣ್ಣಗಾದಮೇಲೆ ಚಾಕುವಿನ ಸಹಾಯದಿಂದ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೋದು. ನೀಟಾಗಿ ಎಷ್ಟು ಚೆನ್ನಾಗಿ ಆರಿರುತ್ತೋ ಅಷ್ಟು ಚೆನ್ನಾಗಿ ಈ ಒಂದು ರೆಸಿಪಿಯನ್ನು ಕಟ್ ಮಾಡಿ ಪೀಸಸ್ ಆಗಿ ತೆಗಿಬೋದು. ಮೇಲ್ಗಡೆಯಿಂದ ಕೂಡ ಒಂದು ಸ್ವಲ್ಪ ತುಪ್ಪನ ಸೇರಿಸಿ ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ.
ಈ ಒಂದು ರೆಸಿಪಿ ತುಂಬಾ ಸಿಂಪಲ್ಲಾಗಿ ಆಗಿಬಿಡುತ್ತೆ, ತುಂಬಾ ಈಸಿಯಾಗಿ ಆಗಿರುತ್ತೆ. ಫಸ್ಟೇ ಹೇಳಿದೆ ಅಲ್ವಾ, ಹಾಗೆ ನಿಮ್ಮ ಕಡೆಯಲ್ಲಿ ಈ ಒಂದು ರೆಸಿಪಿಯನ್ನು ಏನಂತ ಕರಿತೀರಾ ಅಂತ ಕೂಡ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಕೇವಲ 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಕೊಬ್ಬರಿ, ಅಕ್ಕಿ, ಬೆಲ್ಲ, ಒಂದು ಸ್ವಲ್ಪ ತುಪ್ಪ ಇದ್ದರೆ ಸಾಕು. ಸಿಂಪಲ್ಲಾಗಿ ಈ ಒಂದು ರೆಸಿಪಿಯನ್ನು ಮಾಡ್ಕೊಂಬಿಡ್ಬೋದು. ಖಂಡಿತ ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಕೂಡ ಎಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿರ್ಬೋದು. ಇನ್ ಕೇಸ್ ನಿಮಗೇನಾದರೂ ಈ ಒಂದು ರೆಸಿಪಿ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡಿದಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗನೆ ಸಿಗುತ್ತೆ. ನೋಡಿ, ರೆಸಿಪಿ ಪರ್ಫೆಕ್ಟಾಗಿ ಬಂದಿರೋದ್ರಿಂದ ಕೈಗೆ ಒಂಚೂರು ಕೂಡ ಅಂಟದೇನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ವಿಡಿಯೋ ಲಾಸ್ಟ್ವರೆಗೂ ನೋಡಿದ್ದೀರಾ ಅಂತಂದರೆ ವಿಡಿಯೋ ಇಷ್ಟ ಆಗಿದೆ ಅಂತ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.